Akashavani ಆಕಾಶವಾಣಿಯ ಕಾರ್ಯಕ್ರಮ ವಿಭಾಗದ ನಿವೃತ್ತ ಉಪನಿರ್ದೇಶಕರಾದ udayadri ಅವರೊಂದಿಗೆ ಮಾತುಕತೆ. ಪ್ರಸ್ತುತಿ ಪೂರ್ಣಿಮಾ ಎನ್ ರಘುನಾಥ್.
ಸರ್ ನಮಸ್ಕಾರ.
ನಮಸ್ಕಾರ ಪೂರ್ಣಿಮಾ.
ಈಗ ಭಾರತದ ಆಕಾಶವಾಣಿಗೆ 90 ವರ್ಷ, akashvanibengaluru ಕೇಂದ್ರಕ್ಕೆ 70 ವರ್ಷ. ಈ ಸಂಭ್ರಮದಲ್ಲಿ ಮತ್ತೆ ನಿಮ್ಮ ಕಂಚಿನ ಕಂಠದ ಧ್ವನಿಯನ್ನ ನಮ್ ಜೊತೆಗೆ ಸೇರಿಸ್ಕೊಳ್ಳೋಣ ಅನ್ನುವಂತಹ ಆಸೆ ಸರ್.
ಹಾ
ನೀವು ನಿಮ್ಮ ಸೇವೆಯ ಅವಧಿಯಲ್ಲಿ ನೀಡಿದಂತಹ ಅದ್ಭುತವಾದ ಕಾರ್ಯಕ್ರಮಗಳು, ಅಮೂಲ್ಯವಾದ ಕಾರ್ಯಕ್ರಮಗಳ ಪಟ್ಟಿಯನ್ನ ಮಾಡ್ತಾ ಹೋದ್ರೆ ತುಂಬಾ ಜಾಸ್ತಿ ಅಂತಾನೆ ಅನ್ಸುತ್ತೆ. ಅದರಲ್ಲೂ ಕೂಡ ಒಂದು ವಿಶೇಷ ಸಂದರ್ಭಗಳಲ್ಲಿ ನೀವು ವಹಿಸಿದಂತಹ ಒಂದು ಪಾತ್ರ ಏನಿದೆ ಅದು akashavani ಎಂದು ಮರೆಯೋದಕ್ಕೆ ಸಾಧ್ಯ ಇಲ್ಲ. ನೇರ ನಾನು ಒಂದು ಘಟನೆಗೆ ನಿಮ್ ಹತ್ರ ಬರ್ತೀನಿ ಅನ್ನೋದಾದ್ರೆ, ಡಾಕ್ಟರ್ ರಾಜ್ಕುಮಾರ್ ಅವರ ಅಪಹರಣ ಆಯ್ತು ವೀರಪ್ಪನಿಂದ.
ಹಾ ಹಾ
ಆ ಸಂದರ್ಭದಲ್ಲಿ ವೀರಪ್ಪನಿಂದ ಅಪಹರಣಗೊಂಡಾಗ akashavani ಹಾಗೂ ಅವರ ಕುಟುಂಬಕ್ಕೆ ಮತ್ತೆ ರಾಜ್ಕುಮಾರ್ ಅವರಿಗೆ ಒಂದು ಪ್ರಮುಖವಾದ ಸೇತು ಆಗಿತ್ತು akashvanibengaluru. ಅದರಲ್ಲಿ ಪ್ರಮುಖವಾದ ಪಾತ್ರವನ್ನ ವಹಿಸಿದಂತವರು ನೀವು. ಇದರ ಬಗ್ಗೆ ತುಂಬಾ ಕುತೂಹಲ ಇದೆ, ಅದರ ಬಗ್ಗೆ ನೀವು ಹಂಚ್ಕೊಳ್ಬಹುದಾ ನಮ್ ಜೊತೆ?
ಖಂಡಿತವಾಗಿ ಅಮ್ಮ. ಆಗಲೇ ಕಾಲ ಗರ್ಭದಿಂದ ಸರಿದು ಹೋಗ್ತಿದೆ ಮಾಧ್ಯಮ ಅಂತ ಅನ್ಕೋತಾ ಇದ್ರು.
ಹೌದು.
ಅಂತಹ ಸಂದರ್ಭದಲ್ಲಿ ಈ ಅಪಹರಣ ಸಂಭವಿಸಿತು. ಯಾರಿಗೂ ಗೊತ್ತಿಲ್ಲ ಇದು ಎಷ್ಟು ಶಕ್ತಿಶಾಲಿಯಾಗಿ ಕೆಲಸ ಇವರೆಲ್ಲ ಅನ್ಕೋತಾ ಇದ್ರು. ಈ ಆಕಾಶವಾಣಿಯ ಪಾತ್ರ ಏನಿದೆ ಎಲ್ಲ ಬದಲಾದರು. ಅವ್ರು ಎಲ್ಲ ಉತ್ತರವಾಗಿ ಕಾಲನೇ ಇಂಥ ಸಂದರ್ಭವನ್ನ, ಅವಕಾಶವನ್ನ akashavani ಕೊಡ್ತಾ ನಾನು ಎಷ್ಟೋ ಸಾರಿ ಯೋಚನೆ ಮಾಡಿದ್ದೀನಿ. ಯಾವ ಮಾಧ್ಯಮಗಳು ಮಾಡಲಾಗದ್ದನ್ನ akashavani ಅದನ್ನ ಮಾಡಿ ತೋರಿಸಿ, ಅದು ಏಕಮುಖ ಅಲ್ಲ, ಆ ಕಡೆಯಿಂದನೂ ಉತ್ತರ ಬರೋದು, ಕಾಡಿಂದನೂ ಉತ್ತರ ಬರೋದು. ಈ ಕಡೆ ಜನಕ್ಕೆ, ಅಭಿಮಾನಿಗಳಿಗೆ, ಆ ರಾಜ್ಕುಮಾರನ್ನ ಮೆಚ್ಚುಗೆಯಿಂದ ಪ್ರೀತಿಸುವಂತಹ ಕರ್ನಾಟಕದ ಕುಟುಂಬಗಳಿಗೆ ಸಮಾಧಾನ ತಂದ್ಕೊಡ್ತದು. ಮೊದಲನೇದಾಗಿ ಇಂತಹ ಸಂದರ್ಭದಲ್ಲಿ akashavani ನಾವು ನಮ್ಮ ಪಾತ್ರ ಹಿರಿದಾದದ್ದು, ಅದನ್ನ ಮಾಡಿ ತೋರಿಸ್ಬೋದು.
ಹಾ.
ಇದನ್ನು ಬೇರೆ ಮಾಧ್ಯಮಗಳು ಸಾಧಿಸೋಕ್ ಸಾಧ್ಯ ಇಲ್ಲ ಅಂತ ಯೋಚಿಸಿದ್ದೇ HR ಕೃಷ್ಣಮೂರ್ತಿಯವರು ನಿರ್ದೇಶಕರಾಗಿದ್ದರು.
ಓ.
ಅವ್ರ ಜೊತೆ ಗುಣಶೇಖರ್ ಇದ್ರು, ಅವರು ಉಪ ನಿರ್ದೇಶಕರಾಗಿದ್ರು.
ಹಾ.
ಆಗ ನನ್ನನ್ನ ಅರ್ಜೆಂಟ್ ಭೇಟಿ ಮಾಡ್ಬೇಕು ಅಂತ ಕರೆ ಕಳಿಸಿದ್ರು.
ಹಾ.
ನಾನು ಆಗ್ತಾನೆ ಮನೆಯಿಂದ ಹೋಗಿದ್ದೆ, ರಸ್ತೆಗಳಲ್ಲಿ ಯಾರು ಓಡಾಡ್ತಿಲ್ಲ. ಮಧ್ಯರಾತ್ರಿ 1:30 2 ಗಂಟೆಲೇನು ಅದು. ತಕ್ಷಣವೇ ನನಗೆ ತಡ್ಕೊಳಕ್ಕಾಗಲ್ಲ. ಆ ರಾತ್ರಿಯಲ್ಲಿ ಬೇರೆಯವ್ರಿಗೆ ಫೋನ್ ಮಾಡಕ್ ನನಗೆ ತುಂಬಾ ಇದಾಯ್ತು. ಮನೆಯವ್ರಿಗೆಲ್ಲ ಹೇಳಿದ್ದೀನಿ, ಏನ್ ಮಾಡ್ಬೇಕು ಅಂತ ನನಗೂ ಗೊತ್ತಾಗ್ತಿಲ್ಲ, ನಾನು ಬ್ಲ್ಯಾಂಕ್ ಆಗೋದೆ. ಕಾಡಲ್ಲಿ ಕೂತ ವೀರಪ್ಪನ್ ಒಂದಕ್ಕೊಂದು ಸಂಬಂಧನೇ ಇರ್ಲಿಲ್ಲ. ರಾಜ್ಕುಮಾರ್ ಮನೆ ಪ್ರಸಾರ ಮಾಡುವಾಗ ಬಹಳ ಆಕಾಶವಾಣಿಯಲ್ಲಿ ತುಂಬಾ ನಾವು ಮೂಲವನ್ನ ಪರಿಶೀಲಿಸ್ತಿದ್ದು,
ಹೌದು, akashavani ಅಂತಂದ್ರೆ ಅಥೆಂಟಿಕ್ ಅಂತ, ಇದು ನಂಬಿಕೆಗೆ ಅರ್ಹವಾದ ಮಾಧ್ಯಮ ಅಂತ.
ಅಥೆಂಟಿಕ್ ಅಂತ, ಅರ್ಹ ಅನ್ನಿಸುವ ಅಂತಿದ್ರು ನಾವು ಮಾಡ್ತಿರ್ಲಿಲ್ಲ, ಅದು ಆಗ್ಲೇಬೇಕು.
ಅಂದ್ರೆ ಮಾಧ್ಯಮ ಇದೆ ಅಂತ ಹೇಳಿ ನಾವು ಏನೇನೋ ಹೇಳಬಾರ್ದು ಅನ್ನೋಂತಹ ಒಂದು ತುಂಬಾ ದೊಡ್ಡ ಗುರುತರವಾದ ಜವಾಬ್ದಾರಿ ಮಾಧ್ಯಮಗಳದ್ದು ಅನ್ನುವಂಥದ್ದು ಕೂಡ, ಅದಕ್ಕೂ ಕೂಡ ಗುರುವಿನ ಸ್ಥಾನದಲ್ಲಿ akashavani ನಿಂತಿದೆ ಅಂತ.
ನೀವು ಅದಕ್ಕೆ akashavani ಹೇಳ್ತಿದ್ದಿದ್ದೆ, ನೀವು ಹೆಜ್ಜೆ ಇಡುವಾಗ ಇಡುವ ಜಾಗವನ್ನ ಪರಿಶೀಲಿಸಿ. ಫೇಡರ್ ತೆಗೆದ್ರೆ you are in contact with so many.
ಹೌದು.
ಅಮ್ಮ, ಅದೊಂದು ದೊಡ್ಡ ಯೂನಿವರ್ಸಿಟಿ ಅಮ್ಮ akashavani ಅನ್ನೋದು. ಅದು ನನ್ಗೊಂಥರ ಅದು ಸಂವಿಧಾನ ನನಗೆ ಅದು.
ಗಾಜನೂರು ಮನೆಯಿಂದ ಅವರನ್ನ ಅಪಹರಣ ಮಾಡಿದ್ದು ಅಲ್ವಾ?
ಕಿಡ್ನಾಪ್ ಆಗಿದೆ ಎಂದಿದ್ದು ಬೆಳಿಗ್ಗೆ ನಡೆದಿದ್ದೆಲ್ಲ. ನಂತರ HRK ಅವರು ಒಂದು ಇಮಿಡಿಯೇಟ್ ಆಗಿ ಕರ್ಸಿದ್ರು. ಕರ್ಸಿ ಇಷ್ಟೇ ಹೇಳಿದ್ರು, ನೋಡಪ್ಪ udayadri, ನಮಗೆ ಮೊದಲನೇದು ರಾಜ್ಕುಮಾರ್ ಮನೆಯ ಸಂಪರ್ಕ ಸಾಧಿಸ್ಬೇಕಾಗಿತ್ತು. ಅಪಾರ ಅಭಿಮಾನಿಗಳು ಮತ್ತೆ ಪೊಲೀಸ್ನವರು, ನೀವೇನೂ ಮಾಡಕ್ ಸಾಧ್ಯವಾಗದಂತಹ
ಮತ್ತೆ ಈಗಿನ ಹಾಗೆ ತಕ್ಷಣಕ್ಕೆ ಫೋನು, ಮೊಬೈಲು ಆ ತರ ಸಂಪರ್ಕನೂ ಇರಲಿಲ್ಲ.
ಏನೂ ಇರ್ಲಿಲ್ಲ.
ಹಾ
ನಾನ್ ಇಷ್ಟೇ ಮಾಡಿದ್ದು, ನಾನೇನು ಮಾಡ್ಲಿಲ್ಲ ಅಮ್ಮ. ನಮ್ಮಲ್ಲಿ ಒಂದು ಎಲ್ಲೋ ಎನ್ವಲಪ್ ಇದೆಯಲ್ಲ, ಆ ಎಲ್ಲೋ ಎನ್ವಲಪ್ ಮೇಲೆ ಆನ್ ಇಂಡಿಯಾ ಗವರ್ನಮೆಂಟ್ ಡ್ಯೂಟಿ ಅಂತಿರೋದು.
ಹಾ ಹಾ
ಇನ್ಯಾವ್ದು ಐಡೆಂಟಿ ಕಾರ್ಡ್ ಇಲ್ಲ, ಏನಿಲ್ಲ. ಅದನ್ನ ಈ ಕಡೆ ಕಿಟಕಿಗೆ ಈ ಕಡೆ ಒಂದು, ಆ ಕಡೆ ಒಂದು, ಅದನ್ನ ಇಟ್ಕೊಂಡಿದ್ಬಿಡಿ ಅಂತ. ಯಾಕಂದ್ರೆ ಆ ಜನರಲ್ಲಿ ಕೂಗಾಟದಲ್ಲಿ ಪೊಲೀಸ್ನವ್ರು ಬರೋರು, ಯಾರು ಎತ್ತ ಏನು ಯಾಕೆ ಅನ್ನೋರು ಅಷ್ಟೇ ನೋಡ್ಬೇಕು ಅವ್ರು. ನಾವೇನು ಮಾತಾಡ್ತಿರ್ಲಿಲ್ಲ. ಆನ್ ಇಂಡಿಯಾ ಗವರ್ಮೆಂಟ್ ಹಾಗಾದ್ರೆ ಏನೋ ಡೆಲ್ಲಿಯಿಂದ ಬಂದಿದೆ ಕಣೋ, ಏನೋ ಬಿಡು ಅಂತ ಬಿಟ್ಬಿಟ್ರು. ಫಸ್ಟ್ ಟೈಮ್ ಅಮ್ಮ ಅಂತೂ ಇಂತೂ ತಲುಪುದು ಅಂತ. ಬಾಗಿಲ ಹತ್ರ ಮತ್ತದೇ
ಸದಾಶಿವನಗರದ ಮನೆಗೆ ಹೋದ್ರಿ ನೀವು.
ಬಾಗಿಲು ತೆಗಿಯೋರು ಬರೋರು ಇದನ್ನೇ ಎನ್ವಲಪ್ ಇಡ್ತಿದ್ದೋ, ಆನ್ ಇಂಡಿಯಾ ಗವರ್ನಮೆಂಟ್ ಸರ್ವಿಸ್ ಅಂತ ಇರೋದಲ್ಲ, ಅದನ್ನ ನೋಡೋರು. ಹೋಗಿ ವರದಪ್ಪ ಅವ್ರನ್ನ ಕರ್ಕೊಂಬಂದ್ರು, ರಾಜ್ಕುಮಾರ್ ತಮ್ಮ ಒಳಗಡೆಯಿಂದ.
ಹ್ಮ್
ಅವ್ರು ಅದನ್ನ ನೋಡಿ ಬಾಗಿಲು ತೆಗೆದು, ಏನ್ ಹೇಳಿಪ್ಪ ಹೀಗಿದೆ ನೋಡಿ, ರಾಜ್ಕುಮಾರ್ ಅವರನ್ನ ಏನಾದ್ರೂ ಸಂಪರ್ಕಿಸುವ ಸಾಧ್ಯತೆ ಇರೋದು ಆಕಾಶವಾಣಿಯ ಮಾಧ್ಯಮಕ್ಕೆ ಮಾತ್ರ.
ಹ್ಮ್ ಹ್ಮ್
ಈ ಸಂಕಟದ ಸಮಯದಲ್ಲಿ ನಾವು ಅವರನ್ನ ಮಾನಸಿಕವಾಗಿ ಮತ್ತು ಅವರ ಉದ್ವೇಗಕ್ಕೆ ಒಳಗಾಗದ ಹಾಗೆ, ಅಪಾಯದ ಆತಂಕಕ್ಕೆ ಒಳಗಾಗದ ಹಾಗೆ ನೋಡ್ಕೋಬೇಕು.
ಕುಗ್ಗಬಾರ್ದವರು ಮಾನಸಿಕವಾಗಿ.
ಇಲ್ಲ ಇಲ್ಲ ಇದನ್ನೇಪ್ಪ ನಮ್ಮ ಡಾಕ್ಟರ್ಗಳು ಹೇಳ್ತಿದ್ರು ಅಂತ ಹೇಳಿ ಒಳಗೋಗಿ ಅದನ್ನ ಪಾರ್ವತಮ್ಮನವ್ರಿಗೆ ಎಲ್ಲ ಮಕ್ಕಳ ಜೊತೆ ಮಾತಾಡ್ಕೊಂಡು ಬಂದು, ಬನ್ನಿ ಬನ್ನಿ ಮಾಡ್ಕೊಡಿ.
ಹ್ಮ್
ಪಾರ್ವತಮ್ಮ ಅವ್ರದ್ದು ಫಸ್ಟ್ ಮಾಡಕ್ ಮುಂಚೆ ಇವ್ರು ಕೇಳಿದ್ರು, ಯಾರ್ಯಾರ್ದು ಮಾಡಬಹುದು ನೀವು ಇವತ್ತು ಅಂತ.
ಹಾ ಹ್ಮ್
ನಾನು ಇಷ್ಟೇ ಹೇಳಿದ್ರೆ, ನಂಗೆ ಮೊದಲು ಅವರ ಆರೋಗ್ಯ ಮುಖ್ಯ ಸರ್. ರೆಗ್ಯುಲರ್ ಆಗಿ ಅವ್ರು ಯಾವ ಮಾತ್ರೆ ತಗೋತಾ ಇದ್ರು, ಆ ಮಾತ್ರೆಗಳು ಯಾವ್ಯಾವ್ದು ಬೇಕು ಅವ್ರಿಗೆ ಏನು, ಅದನ್ನ ಪ್ರಸಾರ ಮಾಡ್ತೀವಿ. ಮೊದಲು ರಾಜ್ಕುಮಾರ್ ಅವ್ರಿಗೆ ಮಾತ್ರೆ ತಲುಪಿಸ್ಬೇಕು. ವೀರಪ್ಪನ್ radio ಕೇಳ್ತಿದ್ನಲ್ಲ, ಸೊ ಹಾಗಾಗಿ ಅವನಿಗೆ radio ಕೇಳೋ ಅಭ್ಯಾಸ ಇರೋದ್ರಿಂದ ಅವನಿಗೆ ಇದು ಅಗತ್ಯ ಅವ್ರಿಗೆ ಅನ್ನೋದು ಗೊತ್ತಿರುತ್ತೆ.
ಹೌದು ಹೌದು. ಹಾ
ಅದು ಅವರಿಗೆ ತಲುಪುವ ಸಾಧ್ಯತೆಗಳು ಇದೆ. ಫಸ್ಟ್ ಇದನ್ನ ಪ್ರಯತ್ನ ಮಾಡ್ತೀವಿ ಅಂತ ಪ್ಲಾನ್ ಮಾಡ್ಕೊಂಡಿದ್ದೆ ಹಾಗೆ. ಫಸ್ಟ್ ಅವರನ್ನ, ಆಮೇಲೆ ಅವರ ಮನಸ್ಸನ್ನ ಆತಂಕಗೊಳ್ಳದ ಹಾಗೆ ತಂಪಾಗಿಡ್ಬೇಕು ಮನಸ್ಸನ್ನ.
ಹ್ಮ್
ಆಗ ನಿಮಗೆ ಗೊತ್ತಿರ್ಬೇಕಾದ್ರೆ ನ್ಯೂಸ್ ಅಲ್ಲಿ ಪ್ರಸಾರ ಮಾಡ್ತಿದ್ದ ವಾಯ್ಸ್ಗಳು ಇದೆಲ್ಲ ಆಯ್ತು.
ಹೌದು ಹೌದು.
ಇದು ಪ್ರಸಾರ ಮಾಡುದು. ಇದು ಪ್ರಸಾರ ಮಾಡಿದ ಕೂಡಲೇ ಅವತ್ತು I think Parvathamma ಇವರೆಲ್ಲ ಹೇಳಿ, ಇಲ್ಲ ರೀ ನೀವು ಇದು ತಗೋಬೇಕು, ನೀವು ಇದು ತಗೋಬೇಕು, ಇದು ತಗೊಳ್ಳೇಬೇಕು, ಹಾಗೆ ಎಲ್ಲ ಇಷ್ಟಿಷ್ಟೊತ್ತಿಗೆ ಆ ಟೈಮ್ ಗೀಮ್ ಎಲ್ಲ ಹೇಳಿದ್ರು ಅವರು. ಸೊ ಅವರೇ ಆ ಮಾತ್ರೆಗಳು ಡಾಕ್ಟ್ರು ಬರ್ಕೊಟ್ಟಿದ್ದ ಮಾತ್ರೆಗಳನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ಬಿಡಿಸಿ ಬಿಡಿಸಿ ಸ್ಪೆಲ್ಲಿಂಗ್ ಸಮೇತ ಅವನ್ನ 3 ಸಾರಿ 2-3 ಸಾರಿ ರಿಪೀಟ್ ಮಾಡಿಸಿ, ಯಾಕಂದ್ರೆ ಎಲ್ಲಿಯೂ ಯಾವುದು ತಪ್ಪಾಗಬಾರ್ದು ತಲುಪೋದ್ರಲ್ಲಿ.
ಹ್ಮ್.
ಮೊದಲು ಇಷ್ಟು ತಲುಪಿದ್ರೆ ರಾಜ್ಕುಮಾರ್ ಅವ್ರ ಮನಸ್ಸಿಗೆ ಅನ್ಸುತ್ತೆ, ಎಸ್ ನಾನೀಗ ಒಂದ್ ತರಹದಲ್ಲಿ ಸೇಫ್, ಈಗ
ಹಾ, ಮನೆಯವ್ರ ಜೊತೆ ಇದ್ದೀನಿ,
ಮನೆಯವ್ರ ಜೊತೆ ಇದ್ದೀನಿ, ನನಗೆ
akashavani ಮೂಲಕ
ಬೇಕಾದ ಈ ಔಷಧಿಗಳು ಸಿಕ್ತಂಗೆ ನನಗೆ ಅದ್ರ ಜೊತೆ ಬದುಕ್ಬೋದು ಹೇಗಾದ್ರೂ ಮಾಡಿ ಅಂತ ಅಷ್ಟೇ ಬೇಕಾಗಿದ್ದದ್ದು.
ಅದ್ ಹ್ಮ್. ಹ್ಮ್.
ಅವರಿಗೆ ನನ್ನ ಸಂಪರ್ಕದಲ್ಲೇ ಇಲ್ಲ, ನನ್ನೆಲ್ಲ ಕೈ ಬಿಟ್ಬಿಟ್ರು ಅಂತ ಅನ್ಕೋಬಾರ್ದು ಅವರು. ಅದರಿಂದ ಅವರ ಎಲ್ಲ ವ್ಯತ್ಯಾಸಗಳು ದೇಹದ ಆರೋಗ್ಯದ ಮೇಲೆ ತುಂಬಾ ಬರುತ್ತೆ, ಅದು ಅದರ ಹೊಡೆತ ಬೀಳುತ್ತೆ ಅಂತ ಡಾಕ್ಟರ್ ಅವರನ್ನು ಟ್ರೀಟ್ ಮಾಡ್ತಿದ್ದ ಡಾಕ್ಟರ್ಗಳು ಕೂಡ ಹೇಳಿದ್ರು ನಮಗೆ.
ಹ್ಮ್.
ಪತ್ರಿಕೆಯವ್ರು ಏನೂ ಸಿಗ್ತಿರ್ಲಿಲ್ವಲ್ಲ, ನೆಕ್ಸ್ಟ್ ಡೇನೆ ಆಫೀಸ್ ಮುಂದೆ ಎಲ್ಲ ಪತ್ರಿಕೆಯ ಪ್ರತಿನಿಧಿಗಳು, ನಮಗೆ ವೈಯಕ್ತಿಕವಾಗಿ ಅವ್ರ ಸ್ನೇಹಿತರು ಕೂಡ, ಮಕ್ಕಳು ಮೊಮ್ಮಕ್ಕಳ ಮೇಲೆ ತುಂಬಾ ಪ್ರೀತಿ ಅಂತ.
<laughs> ಹ್ಮ್.
ಸೊ ಆ ಮೊಮ್ಮಕ್ಕಳ ಕೈಯಲ್ಲಿ ಮಾತಾಡ್ಸೋಕ್ ಶುರು ಮಾಡ್ದು.
ಹ್ಮ್.
ಅಂತ ಸಂದರ್ಭದಲ್ಲಿ ನಾವು ಏನ್ ಗೊತ್ತಾಗ್ಬೇಕು ಅಂತ ಪ್ರಶ್ನಿಸ್ತಿರ್ಲಿಲ್ಲ ಅಮ್ಮ, ನಾವು ಹೋಗ್ತಾ ಇದ್ದು ಅಷ್ಟೇ. ಮಂತ್ರಾಲಯಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬಂದಿದ್ದಾರೆ ರಾಘವೇಂದ್ರರ ಪರಮ ಭಕ್ತರಲ್ಲ ರಾಜ್ಕುಮಾರ್.
ಹ್ಮ್.
ಆಮೇಲೆ ಈ ಪ್ರಸಾದ ಬಂದಿದೆ ಮನೆಗೆ, ಪೂಜೆ ಮಾಡಿಸ್ಕೊಂಡ್ ಬಂದಿದೀವಿ ಅನ್ನೋದನ್ನ ಅವರು ಹೇಳಿದ್ರು.
ಹ್ಮ್.
ಕೊನೆಗೆ ನೋಡಿ ಅದು ತಲುಪಿತು. ನಕೀರನ್ನ ಮೆಸೇಜ್ ಕೊಟ್ಟ, ನಿಮ್ಮ radio ಮೆಸೇಜ್ ತಲುಪ್ತಿದೆ ಎಲ್ಲ. ಆಮೇಲೆ ರಾಜ್ಕುಮಾರ್ ಇಂಟರ್ವ್ಯೂನು ಹಾಕಿದಾನಂತ.
ನೋಡಿ ಎಂತಹ ಒಂದು ಸಂವಹನದ ಸೇತು ಆಯ್ತು.
ಉದ್ದೇಶಿಸಿ ಹೇಳಿದ್ರು, ನನಗೆ ತಲುಪ್ತಾ ಇದೆ, ನನಗೆ ನೀವು ಸಂದೇಶಗಳು ತಲುಪ್ತಿದೆ, ಮೊಮ್ಮಕ್ಕಳ ಸಂದೇಶ ನೋಡಿ ನಂಗೆ ಆನಂದ ಆಯ್ತು.
ಹ್ಮ್. ಹ್ಮ್.
HRK ಅವರ ಮನಸ್ಸಲ್ಲಿ ಒಂದು ಬಂತು, ಇದು ಸರಿ, ಅಪಹರಣವಾದ ಜಾಗ ಇದೆಯಲ್ಲ ವೀರಪ್ಪನ್ ಊರು, ಅಲ್ಲಿ ಪರಿಸ್ಥಿತಿ ಏನು ಅಂತ ಒಂದು.
ಗಾಜನೂರು. ಹ್ಮ್.
ಈ ಮಧ್ಯದಲ್ಲಿ ಹೋಗಿ ಬಂದ ಮಧ್ಯದಲ್ಲಿ ಟೈಮ್ ಇರುತ್ತಲ್ಲ, ಒಂದು ವಾರದಷ್ಟು ಎಲ್ಲ ಸಂಗ್ರಹಿಸಿಟ್ಟು ಮೆಸೇಜ್ಗಳು ಹಾಕ್ತಾ ಹೋಗಿ ಅಂತ. ಸೊ ನಾವು ಆ ಕಡೆ ಕಳಿಸಿದ್ರು. ನಾವು ನಮ್ಮ ಟೀಮ್ ಎಲ್ಲ ಹೋದೋ, ಅಲ್ಲಿ ವೀರಪ್ಪನ್ ಮನೆಗೂ ಹೋದೋ.
ಒಟ್ನಲ್ಲಿ ರಾಜ್ಕುಮಾರ್ ಅವರು 108 ದಿನಗಳಲ್ಲಿ ಇದ್ದಾಗ 108 ದಿನವೂ ಕೂಡ ಸಂಪರ್ಕದಲ್ಲಿ ಇದ್ದಿದ್ದು akashavani ಮೂಲಕ ಅವರ ಕುಟುಂಬದ ಜೊತೆಗೆ ಅಂತ.
ಅಮ್ಮ ಒಂದೇ ಒಂದು ಹೇಳ್ಬಿಡ್ತೀನಿ, ಕನ್ನಡದ ವರನಟನನ್ನ ನಾವು ವಾಪಸ್ ಬರ್ಬೇಕು, ಅವ್ರ ಆರೋಗ್ಯಪೂರ್ಣವಾಗಿ ಇರ್ಬೇಕು. ಈಗ ಮಾಡ್ತಿದ್ದೀರಾ ನೀವು ತಂಡದವರೆಲ್ಲ, ನಾವು ಯಾವ ಋಣ ತೀರ್ಸೋಕ್ಕಾಗುತ್ತೆ ನಿಮ್ದು ಅಂತ. ಇದು ಪಾರ್ವತಮ್ಮನವ್ರ ಬಾಯಿಂದ ಬಂದಿದ್ದಮ್ಮ. ಈ ಅವಕಾಶನ ಬಿಡಬಾರ್ದು ಅಂತ ಹೇಳಿ ನಮ್ಮ ಒಂದು ಮಾಡಿದ್ರೆ ಎಲ್ಲ ತೀರೋಗುತ್ತಮ್ಮ ಅಂದ.
ಹ್ಮ್.
ಏನು ಅಂದ್ರು, ರಾಜ್ಕುಮಾರ್ ಅವರು ಹೊರಗೆ ಬಂದಾಗ ಕಾಡಿನಿಂದ ಮೊದಲನೇ ಇಂಟರ್ವ್ಯೂ akashavani ಖಂಡಿತ ಸಾಧ್ಯ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ akashavani ಗೆ ಬಂದು ಹೇಳಿದೆ ನಾನು, ರಾಜ್ಕುಮಾರ್ ಬಿಡುಗಡೆ ಆಯ್ತು, ನಾವು ಏನ್ ಹೋಗ್ಲಿಲ್ಲ, ಬಿಡುಗಡೆ ಆದ್ಮೇಲೆ ನಮ್ಗಿನ್ನೇನ್ ಕೆಲ್ಸ. ಬಟ್ ಸರಿ, ಪಾರ್ವತಮ್ಮನವ್ರು ಫೋನ್ ಮಾಡಿ ಒಂದು ರಾಜ್ಕುಮಾರ್ ಅವರು radio ನಾಟಕ ಅಭಿನಯಿಸಿದ್ರಂತೆ, ನಿಮ್ಗೆ ಯಾವಾಗ ಸಾಧ್ಯವೋ, ಈಗ ಸಾಧ್ಯ ಅಂದ್ರೆ ಈಗ್ಲೇ, ಇಲ್ಲ ಅಂದ್ರೆ ನಿಮ್ಮ ಟೈಮ್ ಸೂಟಬಲ್ ಟೈಮ್ ಅನ್ನೋ ಒಂದನ್ನ ನನ್ಗೆ ಹೇಳಿ ಮೀಸಲಿಟ್ಬಿಡ್ತೀನಿ.
ಹ್ಮ್ ಹ್ಮ್
ಫಸ್ಟ್ ಆ ಇಂಟರ್ವ್ಯೂ ನಿಮಗ್ ಕೊಡ್ಬೇಕು ಅಂತ ನೀವು ಕೇಳಿದ್ದೀರ, ನಾನು ಮಾತು ಕೊಟ್ಟಿದ್ದೀನಿ, ನೀವು ಬರ್ಬೇಕು, ನಿಮ್ದು ಇಂಟರ್ವ್ಯೂ ಆದ್ಮೇಲೆ ಅವ್ರ ಕದನ ತೆಗೀತದೆ ಎಲ್ಲಾರ್ಗು ಅಂತ. ಆಯ್ತು, ನಾವ್ ಒಂದ್ ದಿವ್ಸ ಹೇಳಿ ಹೋದ ಕೊಂಡು ಒಳ್ಳೆ ಐರನ್ ಮಾಡಿದ ಫುಲ್ ಶರ್ಟ್ ನೋಡ್ಬೇಕಮ್ಮ ನೀವು, ಮುಂದ್ಗಡೆ ಎಲ್ಲಾರ್ಗು ನಗ್ನಗ್ತಾ ಬಂದ್ರು ಒಳಗೆ. ಅದೊಂದ್ ಮನ್ಮಥ ರೂಪ. ನಾನ್ ಅನ್ಕೊಂಡೆ ಮನ್ಮಥನ ವಿಶ್ಲೇಷಣೆ ಏನಾದ್ರು ಯಾರಿಗಾದ್ರೂ ಪರ್ಫೆಕ್ಟ್ ಆಗಿ ಮಾಡ್ಬೇಕು ಅಂದ್ರೆ they should come and see Raj.
ಹಾ. ಮತ್ತೆ ಅದರಲ್ಲೂ ಕೂಡ ವೀರಪ್ಪನಿಂದ 108 ದಿನ ವನವಾಸ ಮುಗಿಸ್ಕೊಂಡು ಬಂದ ಮೇಲೂ ಆ ಮನ್ಮಥ ರೂಪ ಉಳ್ಕೊಂಡಿದೆ ಅಂದ್ರೆ.
ಇತ್ತು. ಬಂದ್ರು, ಆ ಇಂಟರ್ವ್ಯೂ ಆಯ್ತು, ಪ್ರಸಾರ ಮಾಡ್ದು, ಎಲ್ಲ ಆಯ್ತು. ಬಟ್ ಅವ್ರು ನಡೆದುಕೊಂಡ ರೀತಿ ಇದೆಯಲ್ಲ, ಏನಾಗಿದೆಯೋ ಅದು ದೇವರ ಕೃಪೆ.
ಹಾಗೆ ನೀವು ಸಸ್ಯ ಸುರಭಿ, ಸಸ್ಯ ಸಿರಿ ಅನ್ನುವಂತಹ ಒಂದು ಪರಿಸರಕ್ಕೆ ಸಂಬಂಧಪಟ್ಟಂತಹ
ಔಷಧೀಯ ಸಸ್ಯಗಳ ಮಾಲಿಕೆ ಒಂದು ಐತಿಹಾಸಿಕ ಬದಲಾವಣೆ, ಪ್ರಗತಿ ಪ್ರಸಾರದಲ್ಲಿ ಕೇಳುಗರನ್ನ ಗುರಿಯಾಗಿಟ್ಕೊಂಡು ರೂಪಿಸಿದ ಮಾಲಿಕೆಗಳೇ ಇರ್ಲಿಲ್ಲ. ಇದು ಫಸ್ಟ್ ಆಫ್ it's kind.
ಹ್ಮ್
ಆಗ ಜ್ಯೋತ್ಸ್ನಾ ಕಾಮತ್ ಅವರಿದ್ರು. ಈ ಹಾದಿ ಇಲ್ಲಿಗೆ ಮುಗಿದೋಗೋದ್ ಬೇಡ, ಸೈನ್ಸ್ ಪ್ರೋಗ್ರಾಮ್ಸ್ ಕೊಟ್ಟು ಸೈನ್ಸ್ ಎಲ್ಲ ನೋಡ್ಕೊ ಅಂತ ಹೇಳಿ ಈ ಸರಣಿ ಕಾರ್ಯಕ್ರಮಗಳನ್ನ ಹಾಕಿದ್ರು. ಯಲ್ಲಪ್ಪ ರೆಡ್ಡಿ ಅವರು ಇದ್ರಲ್ಲ, ಕರ್ಕೊಂಡೋಗಿ ಹೊಸ ಹುಡುಗ ಬಂದಿಯಾನೆ, ಹೊಸದಾಗಿ ಬಂದಿದ್ಯೇನಪ್ಪ, ಏನು ಎದುರುಬೇಡ, ಹಿಂಗ್ ಏನೇನ್ ಬೇಕೋ ಕೇಳು ಹೇಳ್ತೀನಿ. ನಮ್ಗೆ ಆಯುರ್ವೇದ ವೈದ್ಯರು ಇದ್ರಮ್ಮ ಬೆಂಗಳೂರಲ್ಲಿ, ಸೀನಿಯರ್, ಈಗ್ಲೂ ಇದಾರೆ ಅಂತ ಕಾಣುತ್ತೆ. ಪರಿಣಿತರು ಅಂದ್ರೆ ನಿಜವಾದ ಆಯುರ್ವೇದ ಸುಜ್ಞಾನ ಇದ್ದದ್ದವರು ಅವರು.
ಡಾಕ್ಟರ್ ಅನಂತರಾಮ್ ಅಂತ ಅಲ್ವಾ?
ಅನಂತರಾಮನ, ಜಯಪ್ರಕಾಶ್ ನಾರಾಯಣ್ ಬಹಳ ಜನಪ್ರಿಯ ಆಗೋಯ್ತು. 2 ಸಾರಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಮಾರಂಭ ಮಾಡಿದ್ರು.
ಮೊನ್ನೆ
ಅಲ್ಲಿಯ ಪರೀಕ್ಷೆ ಪಾಸ್ ಆಗ್ತಾರಲ್ಲ, ಸರಣಿಯನ್ನ ಕೇಳಿ ಪ್ರಶ್ನೆಗಳಿಗೆ ಉತ್ತರ ಕೊಡುವುದು, ಅದು ಕೂಡ ನೋಡಿ ಅದನ್ನ ಪಾಪ್ಯುಲರ್ ಮಾಡಿದ್ದು.
ಹ್ಮ್ ಹ್ಮ್
ಸೀರಿಯಲ್ಗಳನ್ನ ಈ ರೀತಿ ಮಾಡುವುದರ ಮೂಲಕ ಸೀರಿಯಸ್ ಆಗಿ ಅದನ್ನ ಓದುವಂತಾಗಿತ್ತು.
ಒಂದು ತುಂಬಾ ದೊಡ್ಡ ಬದಲಾವಣೆ ತಂತು ಅಂತ ಅನ್ಸುತ್ತೆ. ಮತ್ತೆ ನಮ್ಮ ಪಾರಂಪರಿಕವಾದ ಒಂದು ಆಯುರ್ವೇದ ಪದ್ಧತಿಯನ್ನ ಜನಕ್ಕೆ ಇದು ಮುಟ್ಸುವಂತಹ ಕೆಲಸ, ಅದರ ಬಗ್ಗೆ ಶ್ರದ್ಧೆಯನ್ನ
ಆಮೇಲೆ ಜನ ಏನಾಯ್ತು, ಆಯುರ್ವೇದ ಗೌರವವಾಗಿ ನೋಡುವಂತಹ ಭಾವನೆ ಬಂತು.
ನೋಡುವಂತ. ನಂಗೆ ಮೊನ್ನೆ ಯಲ್ಲಪ್ಪ ರೆಡ್ಡಿ ಅವರು ಕೂಡ ಹೀಗೆ ಭೇಟಿಯಾಗಿದ್ರು, ಹೇಳಿ ನಿಮ್ಮನ್ನೆಲ್ಲ ನೆನಪು ಮಾಡ್ಕೊಂಡ್ರು ಸರ್. ಈ ಸಸ್ಯ ಸುರಭಿ, ಸಸ್ಯ ಸಿರಿ ಮತ್ತೆ ಈ ನಿಸರ್ಗ ಸಂಪದ ಇವೆಲ್ಲ ಕೂಡ ಪುಸ್ತಕದ ರೂಪದಲ್ಲಿ ಹೊರಗ್ ಬಂತು. ಹೊರಗ್ ಬಂದಿದ್ದು ಅಷ್ಟೇ ಅಲ್ಲ, ಅದು akashavani ಹೊರತಂದ ಕಾರ್ಯಕ್ರಮ ಪುಸ್ತಕ ರೂಪ, ಅದು 14 ಭಾಷೆಗಳಿಗೆ ಅನುವಾದ ಆಯ್ತು. ಎಂತಹ ಒಂದು ದೊಡ್ಡ ಕೊಡುಗೆಯನ್ನ ಕೊಡ್ತು akashavani ಅಂತ ತುಂಬಾ ನಿಮ್ಗಳನ್ನೆಲ್ಲ ಅವ್ರು ನೆನಪು ಮಾಡ್ಕೊಂಡ್ರು.
ಇಲ್ಲ, ಅದರಲ್ಲಿ ಏನಿದ್ರು ನಮ್ದು ಆರ್ಥಿಕವಾಗಿ ಅದರ ಬೆನ್ನೆಲುಬಾಗಿ ನಿಂತಿದ್ದು ಅರಣ್ಯ ಇಲಾಖೆನೆ, ರಾಜ್ಯ ಸರ್ಕಾರದ. ಅದರಲ್ಲೂ ಯಲ್ಲಪ್ಪ ರೆಡ್ಡಿಯವರು. ಇದರ ಎಲ್ಲ ಕೀರ್ತಿಯು ಅವ್ರಿಗೆ ಸಲ್ಲಬೇಕು.
ಹ್ಮ್
ಮತ್ತೆ ಬಹಳ ಅಕ್ಸೆಪ್ಟಬಲ್ ಕಾನ್ಸೆಪ್ಟ್.
ಅವ್ರು ಒಂದ್ ಮಾತು ಹೇಳಿದ್ರು, akashavani ನಮ್ಮ ಅರಣ್ಯ ಇಲಾಖೆಗೆ ಧ್ವನಿಯಾಗಿತ್ತು ಅಂತ.
ವಾಣಿಜ್ಯ ರೂಪದಲ್ಲಿ ಆಕಾಶವಾಣಿಗೆ ಹಣ ಬರುವಂತಹ ಕೆಲಸವನ್ನ ಮಾಡೋದ್ರಲ್ಲಿ ನಿಮ್ದು ಒಂದು ಕಾರ್ಯಚಾಲನೆ ಮಾಡೋದಕ್ಕೆ ನಿಮ್ಮ ಪಾತ್ರ ಇತ್ತು ಅಂತ.
ಇದು ಹೌದು, ಇದು ಕೂಡ ಮೇಲ್ನವರು ವಹಿಸಿದ ಜವಾಬ್ದಾರಿ. ನಮಗೇನಿದೆ ಅಂದ್ರೆ ಈ ವಾಣಿಜ್ಯ ವಿಭಾಗ ಅಂದ್ರೆ ಅದು ಒಂಥರ ನಮಗೆ ಸಂಬಂಧಿಸಿದ್ದಲ್ಲ, ಸಿನಿಮಾ ಹಾಡುಗಳು ಹಾಕೊಂಡಿರ್ತಾರೆ ಅಂತ ಅವ್ರದ್ ಕೆಲ್ಸ ಅಂತ ಬಿಟ್ಬಿಟ್ಟಿದ್ರು. ನಾವು ಆ ಕಡೆ ತಲೆ ಕೆಡಿಸ್ಕೋತಿರ್ಲಿಲ್ಲ. ನಾವು ನಮ್ಮ ಕಾರ್ಯಕ್ರಮಗಳು ಸರಣಿ ಮಾಲಿಕೆ ಮಾಡೋದು, ಬೋರ್ಡ್ ಆದಾಗ ನಿಮ್ಮ ಸಂಬಳವನ್ನು ನೀವೇ ಸಂಪಾದಿಸಿ ಅನ್ನೋ ಹಾಗೆ ಸರ್ಕಾರದ ಆ ವೈಖರಿ ಬದಲಾಗುವ ಸ್ವಲ್ಪ ವ್ಯತ್ಯಾಸ ಆದ್ರೆ ಕೈಯಿಂದ ಕಟ್ಟಬೇಕು, ಈ ತರದ್ದೆಲ್ಲ ಕಾನೂನುಗಳು ಹೇಗೆ ಮಾಡೋದು ಸಣ್ಣದಾಗಿ ಆಕಾಶವಾಣಿಯಲ್ಲಿ.
ಹ್ಮ್. ಹ್ಮ್. ಓ. ಹ್ಮ್. ಹ್ಮ್.
ಬಟ್ ನಾವ್ ಇಲ್ಲಿವರೆಗೂ ಕೇಳಿದವರೇ ಅಲ್ಲ.
ಕೊಟ್ಟು ಕಳಿಸಿದ್ದೇ ಹೆಚ್ಚು. ಹಾ.
ನಾವು ಮತ್ತೆ ನಾವು ಭಿಕ್ಷಾಂದೇಹಿ ಅನ್ನಕ್ಕಾಗಲ್ಲ. ಅದನ್ನು ಕೇಳುವಾಗ ಗತ್ತನ್ನು ಇಟ್ಕೋಬೇಕು.
ಹೌದು, ಹೌದು.
ನನ್ ಜೊತೆ ಅನುಪಮನು ಇದ್ರಮ್ಮ, ಅನುಪಮ ಕಮರ್ಷಿಯಲ್ ಇದರಲ್ಲಿ ಸಮಸ್ಯೆ ಏನು ಅಂತಂದ್ರೆ, ಫಸ್ಟ್ ಟೈಮ್ ನಂಗೆ ನೆನಪಿ ಅವ್ರ ಹತ್ರ ಹೋದ, ನಮ್ಮ ರೆವಿನ್ಯೂ ಬೇಕು ಸರ್ ಅಂತ.
ಹಾ. ಹ್ಮ್.
ಇಲ್ಲಿವರೆಗೂ ಫ್ರೀ ಮಾಡ್ತಿದ್ದವ್ರು ನಾವು. ರೇಟ್ ಕಾರ್ಡ್ ನೋಡಿದ ಕೂಡ್ಲೇನೆ ಏನ್ರಿ ನಾನು ಎಷ್ಟ್ ಸಾರಿ ಅನ್ಕೊಂಡಿದೀನಿ ಗೊತ್ತಾ, ಇವ್ರ ತಲೆನೇ ಇಲ್ಲ, ನಿಯತ್ತಿಂದ ಕೆಲ್ಸ ಮಾಡ್ತಾರೆ, ಪ್ರಚಾರ ಕೊಡ್ತಾರೆ, ಏನು ಕೊಡ್ತಾರೆ, ನಮ್ದು ತಗೊಳ್ಳೋ ಹಾಗಿಲ್ಲ ಸರ್, ನಮ್ಮಲ್ಲ ಇದೇ ಇಲ್ಲ ಅಂತಾರೆ.
ಹ್ಮ್.
ನಾವು ರೇಟ್ ಕಾರ್ಡ್ ಅಂತ ಕೇಳಿದ್ರೆ ನಾನೇ ಕೇಳಿದ್ನಂದ, ಹಾಗಂದ್ರೆ ಏನು ಅಂತ.
<laughs>
ಈಗ ತಗೊಂಬಂದಿದ್ದೀರಲ್ಲಪ್ಪ, ಈಗಾದ್ರೂ ಬುದ್ಧಿ ಬಂತ ನಿಮಗೆ? ನೋಡಿಪ್ಪ, ನಾನು ಈಗ ನಿಮಗ್ ಕೊಡ್ತೀನಿ ಈ ಯೋಜನೆ, ಈಗ ಹೊಸದು ಜನಕ್ಕೆ ಹೊರಗೆ ಹೋಗಿಲ್ಲ, ಇದು ಒಂದು ತಿಂಗಳ ಹೊತ್ತಿಗೆ ನಾನು ಸ್ಟೇಟಲ್ಲಿ ಯಾವ ಕಡೆ ಟೂರ್ ಹೋದ್ರು ಜನನ್ ಕೇಳ್ತೀನಿ, ಈ ಯೋಜನೆ ಗೊತ್ತಾ ಅಂತ.
ಹಾ. ಹ್ಮ್.
ಅದು ಗೊತ್ತಿರ್ಬೇಕು ಅವ್ರಿಗೆ ಅಷ್ಟೇ. ಎಲ್ಲ ಸ್ಟೇಟು ಕಪಲ್ಲೇ ಒಂದ್ ತಿಂಗಳು ಪ್ರಸಾರ ಆಯ್ತು. ಅವ್ರದೇ ಫಸ್ಟ್ ಕರ್ಟನ್ ರೇಸರ್ ಸರಣಿ ಕಾರ್ಯಕ್ರಮಗಳನ್ನ ತಯಾರು ಮಾಡೋದು, ಅದು ಡ್ರಮಟೈಸ್ಡ್, ಅದು ಸರ್ಟನ್ ಪೋರ್ಷನ್ ಡ್ರಮಟೈಸ್ಡ್ ಅಂಶ ತಂದ್ವಲ್ಲ ನಾವು, ಅದು ಪಾಪ್ಯುಲರ್ ಆಗೋಯ್ತು.
ಹ್ಮ್.
ಲಕ್ಷಗಳು ಮರ್ತೇ ಹೋಯ್ತು ನಮಗೆ, ಕೋಟಿಗಳು.
ಹ್ಮ್.
ಇತಿಹಾಸನೇ ಕಂಡಿರ್ಲಿಲ್ಲ.
<laughs>
ಕೊನೆ ಯಾವ ಮಟ್ಟಿಗೆ ಬಂತು ಪೂರ್ಣಿಮಾ ಅಂತ ಹೇಳ್ತೀನಿ. 13 ಕಂತು, 26 ಕಂತು, 52 ಕಂತುವರೆಗೂ ಹೊಟ್ಟೋಯ್ತು. ಇನ್ನೊಬ್ಬ ಇಲಾಖೆಯವರು ಅದನ್ನ ಕಾಯ್ತಾ ಇರೋದು, ಅದೆಷ್ಟೇ ನಂಬರ್ ಅದು, ಇವತ್ತು ಪ್ರಸಾರ ಆಗಿದ್ದು 40, 52 ಮುಗಿದ ಕೂಡಲೇ ನಾವು ಹೋಗೋಣ ಆ ಟೈಮ್ಗೆ. ಅಲ್ಲಿ ಅಷ್ಟು ಜನ ಕೇಳ್ತಾ ಇದ್ದಾರೆ ಅಂತ ಗೊತ್ತಾಯ್ತಲ್ಲ.
ಉದ್ದೇಶ ಪೂರೈಸ್,
ಸೊ ಈಗ ನಾವೇನ್ ಮಾಡ್ಬೇಕು, ಸ್ಲಾಟ್
ನಿರಂತರತೆಯನ್ನು ಉಳಿಸ್ಕೋಬೇಕು.
ಉಳಿಸ್ಕೋಬೇಕು. ಅದಕ್ಕೆ ಏನ್ ಮಾಡೋದು, ಪ್ರೈಮರಿ ಚಾನಲ್ಗಳಲ್ಲಿ ಸ್ಲಾಟ್ ತಗೋತಾ ಇತ್ತು, ಅಲ್ಲೂ ಹಾಕ್ತಾ ಇದ್ರು. ಅವ್ರು ಕೊಡೋದಕ್ಕೂ ಸಂತೋಷವಾಗಿ ಕೊಡೋರು, ನಾವು ತಗೊಳ್ಳೋದಕ್ಕೂ ಸಂತೋಷವಾಗಿ.
ಹ್ಮ್.
ಒಟ್ಟಿನಲ್ಲಿ ಅದು ಬಹಳ ಮುಖ್ಯವಾದದ್ದು. ಮೂಲಭೂತವಾಗಿ ಇದೇ ನಡೆದಿದ್ದು.
ಒಟ್ನಲ್ಲಿ ಆಕಾಶವಾಣಿಯ ಜೊತೆಗೆ ನಂಟನ್ನ ಉಳಿಸ್ಕೊಂಡ್ರೆ ಆಕಾಶವಾಣಿಯಿಂದ ಬುತ್ತಿಯನ್ನ ತಗೊಂಡ್ಮೇಲೂ akashavani ಗಂಟನ್ನ ತರಿಸ್ಕೊಳ್ಳೋ ಅಂತಹ ದಾರಿಯನ್ನು ಕೂಡ.
ನಂಗೆ akashavani ಯಾವತ್ತಿಗೂ ತಾಯಿ ತರನೇ ಕಾಣ್ತಿದ್ದ.
ಹ್ಮ್.
ನಾವೇನಾದ್ರೂ ಮಾಡಿದರೆ ಅದು ತಾಯಿ ಸೇವೆ. ಅದು ನನಗೆ ಅನ್ಸಿದ್ದು, ಇದು ತಾಯಿ ಅಲ್ವಾ, ಇಡೀ ದೇಶವನ್ನೇ ತಾಯಿ ಅಂತೀವಿ, ತಾಯಿ ಭಾರತಿ. ತಾಯಿ ಭಾರತೀಯ ಸೇವೆಯಲ್ಲಿ ಪ್ರಸಾರ ಭಾರತೀಯ ಅಳಿಲು ಸೇವೆ. ಬಹುಶಃ ಮುಂದಿನ ಜನ್ಮ ಅಂತಿದ್ರು ಅಲ್ಲೇ ಒಂದ್ಸಾರಿ ಮತ್ತೊಂದ್ ಸಾರಿ ಬರಬೇಕು, ಸಾರಿ ಹೋಗ್ ಬರ್ಬೇಕು. ಶಾರ್ಟ್ ವಿಸಿಟ್ ಅಂದ್ರೆ ಎಸ್, I prefer. ಈ ಸದ್ಯಕ್ಕೆ ಇಷ್ಟು ಜ್ಞಾಪಕ ಇದೆಯಮ್ಮ, ನಾನು ತುಂಬಾ ಜ್ಞಾಪಿಸ್ಕೊಳಕ್ ಆಗ್ತಿಲ್ಲ.
ಇರ್ಲಿ ಸರ್. Udayadri ಸರ್ ಅಂದ್ರೆ ಅವರ ಕಂಚಿನ ಕಂಠದ ಒಂದು ಆಡಿಯೋ ಮಾಧ್ಯಮಕ್ಕಂತಾನೇ ಭಗವಂತ ಕೊಟ್ಟಂತಹ ಕಂಠಸಿರಿ ಈ ಕ್ಷಣದಲ್ಲೂ ನಿಮ್ಗೆ ಹಾಗೆ ಇದೆ. ನಿಮ್ ಮುಂದೆನೂ ನೀವು ಹೀಗೆ ಇರಿ. ಹಾಗೆಯೇ ನಿಮ್ದು ವಿಶಿಷ್ಟವಾದ ಒಂದು ಸಂದರ್ಶನ ಶೈಲಿ, ಕೆಲವೇ ಕೆಲವು ಪದಗಳನ್ನು ಒಳಗೊಂಡಂತಹ ಒಂದು ಪುಟ್ಟ ವಾಕ್ಯ ಅಷ್ಟೆ. ಸಂದರ್ಶನ ಯಾರ್ ಮಾಡ್ತಾರೋ, ಯಾರಿಗ್ ಮಾಡ್ತಾರೋ ಅವರ ಜವಾಬ್ದಾರಿ ಏನು ಅನ್ನೋದು ನಿಮ್ ಸಂದರ್ಶನಗಳಲ್ಲಿ ಗೊತ್ತಾಗ್ತಾ ಇತ್ತು. ನಾವೇ ಹೆಚ್ಚು ಮಾತಾಡೋದಲ್ಲ, ಯಾರನ್ನ ಕರೆದಿರ್ತೀವೋ ಅವರಿಂದ ಮಾತುಗಳನ್ನ ಹೊರಗ್ ತರ್ಬೇಕು ಅನ್ನುವಂಥದ್ದು.
ಅಲ್ವಾ ಪೂರ್ಣಿಮಾ?
<laughs> ಅದನ್ನೆಲ್ಲ ನಾವು ಗುರುತಿಸಿದೀವಿ ಸರ್. ತುಂಬಾ ತುಂಬಾ ಸಂತೋಷದ ವಿಷಯ. ನಾವು ನಿಮ್ಗಳ ಜೊತೆ ನಿಮ್ಗಳ ಮಾರ್ಗದರ್ಶನ ನಮ್ಗೆಲ್ಲ ಸಿಕ್ಕಿದೆ ಅನ್ನುವಂಥದ್ದು. ತುಂಬಾ ವಿಷಯಗಳನ್ನ ತುಂಬಾ ಭಾವುಕವಾಗಿ ನಮ್ ಜೊತೆಗೆ ಹಂಚ್ಕೊಂಡ್ರಿ. ತುಂಬಾ ತುಂಬಾ ಧನ್ಯವಾದಗಳು ಸರ್.
ಇದುವರೆಗೆ ಆಕಾಶವಾಣಿಯ ಕಾರ್ಯಕ್ರಮ ವಿಭಾಗದ ನಿವೃತ್ತ ಉಪನಿರ್ದೇಶಕರಾದ udayadri ಅವರೊಂದಿಗೆ ಮಾತುಕತೆ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಪೂರ್ಣಿಮಾ ಎನ್ ರಘುನಾಥ್. ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.